ಒಂದ್ ಸರ ಮ್ಯಾಗ ನೋಡಿ, ಬರೇ ಹುಂಚಿಕಾಯಿ ಅದ ವಂಕ.
ಬೇಡ.
ಬೇಡ, ಬೇಡ,
ಹಾ ಮಾವ.
ಏಯ್, ನೋಡಾಕಟ್ಟ ಸಣ್ಣ ಇರ್ಬೋದು,
ಸೆಟ್ ಆಗಲ್ಲ. ಸಣ್ಣ ಹೇ.
ನಾವಲ್ಯ ನೋಡಿಲ್ಲ, ಹಳೇದು ಹಳೆ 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 ಎತ್ತಿದ್ರು ನಡಿತೈತಿ, ಆದ್ರೆ ಇದು ಅಲ್ಯ.
ಎಲ್ಲ ಒಳಗ ದೊಡ್ಡ ಅದಾವ.
ಮಾವಾಗೆ
ಮಾವ ಅಂದ್ರೆ ನಿನ್ಗೇನಿಲ್ಲ, ಒಂದ್ ಮನಿ ಕೊಡುದಿಲ್ಲ ಜೈ.
ಪಂಚಾಯತಿ ಪರಮೇಶ್ಗೆ,
ಮಾವ ಮಾವ ಅಂದೆ ನನಗೆ ಈ ಸೋನ್ಯಾ ಗ್ರಾಮದ ಒಂದು ಪ್ಲಾಟು.
ನಾಳೆಗೆ ನೀ ಅಗರ್ ಜೂಟ್ ಆಗೋಂಗಿಲ್ಲ, ಇಲ್ಲೇ ಇರೋದ ನೀ.
ಆ
ನಮ್ಮದ ಸೋನ್ಯಾಳ ಗ್ರಾಮದ ಹಿರಿಯರು, ಹಿರಿಯ ಕಲಾವಿದರು, ನಾಟಕದ ಕಲಾವಿದರು ನಮ್ಮ ಪಲ್ವಿ ಅವರಿಗೆ ಪ್ರಪೋಸ್ ಮಾಡ್ತಾರ.
ಅದಕ್ಕ ಕರ್ದೀವಿ
ಹೆಂಗ ಪ್ರಪೋಸ್ ಮಾಡ್ತಾರ ಅಂದ್ರ ಪಲ್ಲವಿ ಕಾರ್ಯಕ್ರಮ ಮುಗುದಿಂದ ಕುಣ್ಕೊಂತ ಮನಿಗೆ ಹೋಗ್ಬೇಕು.
ಮಾವ. ತಡಿ
ಪಂಚಾಯತಿ ಮಾದೇವಣ್ಣಗೆ. ಹಾ,
ಹಾ ತಡಿ. ಹಾ
ಮಾವರ
ಹುಲಿ ಹವಾ ಹಾಕಿದ ಉಬ್ಬು ನಿಂತೈತಿ ದಿಡಿನ.
ಮಾವರ ಪ್ಯಾಂಟ್ ಗಟ್ಟಿ ಐತಿಲ್ಲ,
ಏ
ಜಿಪ್ ಹಾಕೋರಿ, ಜಿಪ್ ಹಾಕೋ.
ನಿಮ್ಮ ಅವನ ಎಲ್ಲ
ಅಣ್ಣ, ಆಕೆ ಆಕಿ ಸುಮ್ಮ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ನನಗ್ ಫುಲ್ ಖುಷಿ, ನನಗ್ ಫುಲ್ ಖುಷಿ.
ಆದ್ರ ಒಂದ್ ಮಾತ್, ಅಕ್ಕ ಬಂದಾಳನ್, ಅಕ್ಕ ಬಂದಾಳನ್.
ಎಲ್ಲ ಅಕ್ಕ ಬಂದಿಲ್ಲ ಇವತ್ತು, ನಿನ್ನ ತೌಡು ತಗೋತಂತ.
ಅಕ್ಕ, ನಾವು ಅವರು ನಾಟಕ ಕಲಾವಿದ್ರು, ಸುಮ್ನೆ ನಾಟಕ ಮಾಡತ್ತೀವಿ, ಇದು ರಿಯಲ್ ಅಲ್ಲ, ರೀಲ್.
ಏ ನಾಟಕ ಎಲ್ಲಿ ಸಿಗವ? ಎಲ್ಲ ರಿಯಲ್ಲ, ಎಲ್ಲ ವ್ಯವಹಾರ ಕುದುರೈತಿ. ಎರಡ್ ಪ್ಲಾಟ್ ಸೋನ್ಯಾಳ ಪಿಕ್ಸ್ ಹಾಕ ಅನ್ನೋದು ಗೊತ್ತೈತಿ. ಶನಿವಾರಕ್ಕೊಮ್ಮೆ ಸಾಂಗ್ಲಾಗ ನೀವು ಭೇಟಿ ಹಾಕಿರೋ ಅನ್ನೋದು ಗೊತ್ತೈತಿ. ನಿನಗ ಇಷ್ಟ ಅಂತೇಳಿ 2-2 ಕೆಜಿ ಮಲ್ಲಿಗೆ ಹೂವ ಮೈಸೂರು ಪಾಕ ಕಾಕ ತರೋದು ಗೊತ್ತೈತಿ.
ಮಾಮ
ಎಲ್ಲ ಗೊತ್ತದ ಯಾವಾರ.
ನಾ ಮಾಮ
ಹಾ ಮತ್ತ ಇಷ್ಟ ಸಾಲದಂತಂದು ಮತ್ ಚಡಚಣ ಬಾಬುಲಿ ಅಂಗಡಿಗೆ ಅರ್ಬಿ ಕೊಡ್ಸಿದ್ದು ಗೊತ್ತೈತಿ.
ನಾ ಆ ಮೈಲಾರಿ ಮುಂದೆ ಹೇಳ್ಬೇಡ, ಅವನ್ ಬಾಯಿ ಬೊಂಬಾಯಿ ಇದ್ದಂಗ ಅಂತ ಹೇಳಿನಿ.
ಮತ್ ಎಲ್ಲ ಇನ್ನೊಂದ್ ಏನ್ ಗೊತ್ತನೋ ಇವ್ರು ಅವ್ರದ ಅರ್ಬಿ ಅಂಗಡಿಯಾಗ ಕೊಟ್ರ ಗೊತ್ತಾಕೈತಿ ಅಂತ ಹೇಳಿ ಬಾಹುಬಲಿಗೆ ಹೋಗಿ ಕೊಡ್ಸ್ಕೊಂಬರ್ತಾನ ಕಾಕ. ವಿಚಾರ ಮಾಡಿ.
ಯಾಕೆ?
ಯಾಕಂದ್ರ ಚಿಗವ್ ದಿನ ಸೀರೆ ಎಣಿಸಿಟ್ಟಿರ್ತಾಳ, ಅದ್ರಾಗ ಒಂದ್ ಸೀರೆ ಕಮ್ಮಿ ಆದ್ರೂ ಲೆಕ್ಕ ಕೊಡ್ಬೇಕಲ್ಲ, ಅದಕ್ಕೆ ಬಾಹುಬಲಿ ಕೊಡ್ಸಿರ್ತಾನ. ಇರ್ಲಿ, ಈಗ ಪ್ರಪೋಸ್ ಹೆಂಗ್ ಮಾಡ್ತಾನಂದ್ರ ಕಾಕ ತಿರಿ ತಿರುಗಿ ಬೀಳ್ಬೇಕ್ ನೀ.
ಹಾ ತಡಿ, ಹಾ ತಡಿ ತಡಿ, ನಾ ಫಸ್ಟ್ ಮಾತಾಡ್ಕೊಂತೀನಿ. ಇಲ್ಲಿ ಬಾ, ನೀನು ಅಲ್ಲಿಂದ ಓಡ್ಬಾ, ನಾನು ಅಲ್ಲಿಂದ ಸ್ಲೋ ಮೋಸಲ್ ಬರ್ತೀನಿ.
ಅಯ್ಯೋ ನೀನ ದಿಬ್ಬದಾಗಿದ್ದ ಓಡಿ ಬಾ, ನಾ ತೆಗ್ಗಿನ ಮನ್ಯಾಗ ಇರ್ತೀನಿ. ಏನ ನಿಮ್ಮ ಕೋಡಿ ಮಂದಿ ಪಬ್ಲಿಕ್ ಆಗೋಂಗ್ ಮಾತಾಡ್ತಿರಲ್ಲ, ಗಪ್ಚುಪ್ ಯಾವಾರ ಇರ್ಬೇಕು.
ಇಲ್ಲಿ ಬಾ. ನೀನು ಆ ಕಡೆಯಿಂದ ರಾಜ್ಕುಮಾರ್ ಬಂದಂಗ ಬಾ, ನಾನು ಈ ಕಡೆಯಿಂದ ಪಂಡ್ರಿ ಬಾಯಿ ಬಂದಾಗ ಬರ್ತೀನಿ.
ಸನ್ನಿ ಲಿಯೋನ್.
ಹಾ ನೀ ಆತಾಗಿದ್ದ ಶಿವರಾಜ್ ಕುಮಾರ್ ಬಾ, ನಾ ಆತಾಗಿದ್ದ ರಾಘವೇಂದ್ರ ರಾಜ್ಕುಮಾರ್ ಬರ್ತೀನಿ. ಏ ನಿಮ್ಮ ಅವನ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ.
ಹಾ ಕಾಕ.
ತಡಿ ತಡಿ, ನನಗೆ ಮೂಡ್ ಬರುವಂತದ್ದು ಹಾಡು ಹಾಡು.
ಅವಿ ನಿನಗೇನ್ ಬರ್ಬೇಕೀಗ?
ಇಲ್ಲಿಂದ ಮೂಡು ಮೂಡು.
ಅಣ್ಣ, ಇಲ್ಲಿ ಮೆಡಿಕಲ್ ಶಾಪ್ ತೆಗ್ದೈತೇನ್ರಿ?
ಮೂಡು ಬರ್ಬೇಕ.
ಅಯ್ಯೋ.
ಇತ್ತವ ಇತ್ತವ, ಗಂಡುಡ್ರು ನೋಡ್ಬೇಕು.
ರಾತ್ರಿ ಆಯ್ತು ಮಲಗೋಣ.
ಮಾಮ ನನಗೆ ಸುವನು.
ಸಲ್ಲ ಕೊಟ್ಟರ.
ಹಾ, ಓಕೆ, ಆಯ್ತು ಮಾಮ, ಓಡ್ ಬರ್ಬೇಡ. ಯಾಕಂದ್ರ
ಅಯ್ಯೋ ಕಾತಿಯ.
Slow slow motion, slow motion, slow motion.
ಈ ದಬಗನ ಬಿದ್ದಿ ಅಂದ್ರ ನಂಗೆ ತ್ರಾಸ ಆಕೈತಿ.
ಏಯ್ ಬಡ ಬಡಲ್ಲ ಹುಷೇನ ಮಾಡ್ರಿ, ಬೆಳ್ತನ ಇದನ್ನ ಮಾಡಿರಿ. ಹಾ ಕಾಕ, ಕಾಕ, ಈ ಪಂಚಾಯತಿಗೆ ಬರೋಕಿನ ಮೊದಲು ಕುಸ್ತಿ ಆಡ್ತಿದ್ದೇನ?
ಹಾ ಮಾಮ.
ಹಾ. ಏಯ್ ಏಯ್, ಇದೇನಿದು ಹೊಲ್ಲ ಕಬ್ಬು ಕೇಳೋರ್ಗತೆ?
Slow slow motion, slow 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 ಈ
Slow motion ಅಂದ್ರ ಹೆಂಗಿರ್ಬೇಕು? I love you.
I love.
ಹೆಂಗ ಬೆಳತನ ಮಾಡ್ರಿ, ಹೊಯ್ಕೋತ ಹೊಯ್ಕೋ ನಾವು. ಹಾ.
ಆ ಕುಂದ್ರ, ನೀನು ಕುಂದ್ರ, ಕುಂದರಿ ಕೆಳಗ. ಆ ತಡಿ
ಹಾ ಕಾಕ,
ನನಗ ಮೈಕ್ ಬೇಡಗಪ್ಪ, ಈಗ ಈಚ ಕಡೆ ಒಂದೇ ಸಾಕು.
ಈಗ ಪ್ರಪೋಸ್.
ಮಾಮ, ಸಾವಕಾಶ.
ಅಯ್ಯೋ, ಏನ ಒಂದು ಕಲ್ಲರ್ ಕೊಡ್ರಿ. ಹಾ ಕಾಕ, ಕಮಾನ್ ಆಕ್ಷನ್.
ಹಾ, I love you ಅನ್ನು.
ನಾ ಹಾಡು ಹಾಡ್ತೀನಿ.
ನಾವು ಹಾಡು ಹಾಡ್ತೀವಿ.
ಹಾ
ಹಾ.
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 ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಂಗ್ ಚಾಕ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ
ಗಿಯರೈ ಬಂದ ಜನುಮ ಜನುಮಗಳ
ಛೀ,
ಅನುಬಂಧ, ಜೀವಕ್ಕೆ ಕೊರಳು.
ಅನುಬಂಧ, ಜೀವಕ್ಕೆ ನೆರಳು ಸ್ನೇಹಕ್ಕೆ ಕೊರಳು. ಏ ಅಣ್ಣ,
ನನ್ನ ಮೂಡು
ಏ ಇಲ್ಲ ಸಾಂಗ್
ತಪ್.
ಮಾಮ, ನನ್ನ ಮೂಡು ಇಲ್ಲಿಂದ ಬಂದಿತ್ತು.
ಏ
ಏ, ಈ ಬೇರೆ ಬೇರೆ ಮೂಡು ಬರೋ ಸಾಂಗ್ ಆಡ್ತೀವಿ ಇನ್ನೊಂದು.
ಅವಿ ಸಾರಿ, ಆಕ್ಚುಲಿ ನಾವು ಕಾರ್ನಾಗ ಅಣ್ಣ ತಂಗಿ ಪಿಕ್ಚರ್ ನೋಡ್ಕೊಂತ ಬಂದ್ವಿ, ಅದ ತಲೆ ಆಗಿತ್ತು ನಮಗ.
ಹಾ.
ಏ ಮೈಲಾರಿ, ಈ ಸಾಂಗಿಗೆ ಮ್ಯಾಚ್ ಆಗಂಗ ಆಡ್ಬೇಕು ನೀ.
ಅಂದ್ರ ಲವ್ ಸೇರಿಸ್ಬೇಕಲ್ಲ ನಾವು.
ಲವ್ ನಮ್ಮ ಅಕ್ಕಗೆ ನಮ್ಮ ಮಾಮಗೆ.
ಹೂವು ಮುಳ್ಳು ಜೋಡಿಯಾಗಿ ಬಾಳುವುದೇಕೆ ಹೇಳು.
ಎಸ್.
ಅವಿ, ಮತ್ ನನ್ನ ಹೆಸರು ಹೇಳಿ ನಿಮ್ಮ ಮಾಮಂದ ನೋ ಟಚಿಂಗ್ ಇತ್ತ ಬಾ.
ಹಾ.
ಅವನು ಹಾ.
ಆ ಅಲ್ಲೋಡು ಅಮರ ಗೋಳಿ ಹೇಗೆ ಬರುತ್ತೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ,
ಬಾರದೂರಿಗೆ ನಿನ್ನ ಹೇಳಲಾಗದ ಮಾತಿನಲ್ಲಿ
ಕೇಳಲಾಗದ ಧ್ವನಿಯಲಿ ನೋಡ.
ಛೇ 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 ಛೇ, ಈ ಸಾಂಗ್ ಮ್ಯಾಚ್ ಆಗಲ್ಲ.
ಇನ್ನು ಸಾಂಗ್, ಇನ್ನು ಸಾಂಗ. ಹಾ.
ಹೆಂಗಿರ್ಬೇಕು ಲವ್?
ಈ ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು.
ಹಾ, ಎಸ್ ಎಸ್ ಎಸ್, ಅದೇ ಸಾಂಗ್, ಅದೇ ಸಾಂಗ್.
ಸೋನ್ಯಾ ಸ್ಟೇಜ್ ರೆಡಿಯಾಗಿದೆ.
Love song, love song ಆಗ್ಬೇಕು.
ಇದು ಬರಬರಿ ಇದ್ದಾಳ ಮ್ಯಾಚ್ ಆಗುತ್ತೆ.
ಹಾ ಓಕೆ, ಬರೋಬ್ಬರಿ. ಹಾ ಮಮ್ಮಿ ರೆಡಿ?
ನಂಗೆ ಎರಡು ಮಾಲಿ ಬೇಕು ಮಾಮಗೊಂದು ನಂಗೆ.
ಮಾಲಿ ಬೇಕಾ? ಮಾಲೆ ಇದ್ರೆ ಕೊಡ್ರಿ, ಅಲ್ಲಿದ ನೋಡ್ರಿ ಕೊಡ್ರಿ.
ಆ ಮಾಲಿ ಅವನ ಕೈಯಾಗ ಕೊಟ್ಟು ಕೊಟ್ಟು ಹೊಸು ಹರಿದ್ 12 ಮಾಡ್ಯಾನ ಅವನ್ನ.
ಮಮ್ಮ ರೆಡಿ ಆಗಾನಿ? ಇನ್ನೊಂದು ಬೇಕು, ಇನ್ನೊಂದು ಬೇಕು.
ಹಾ
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು
ಇನ್ನೊಂದು ಕೊಡ್ರಿ ಕಮಿಟಿ ಅವ್ರು, ಇನ್ನೊಂದು ಕೊಡ್ರಿ.
ಏ ಮಾಲೆ.
ಹಾ ಮಾಲಿ ಮಾಲಿ. ಏ ಕಾಕ, ಏ ಕಾಕ,
ಪ್ರಪೋಸ್ ಮುಗಿಲಿ, ಪ್ರಪೋಸ್ ಮುಗಿಲಿ, ಫಸ್ಟ್ ಪ್ರಪೋಸ್ ಮುಗಿಲಿ.
ಹಾ ಓಕೆ ಮಮ್ಮ ರೆಡಿ ಆಗ. ಅಮ್ಮ ಎಷ್ಟು ಅವಸರ ಐತ್ ನೋಡ್ ನಮ್ಮ ಮಾಮ.
ಈ ಪ್ರಪೋಸ್ ಮುಗಿದ ತಕ್ಷಣ ಸೀರಿಕರನ್ ಚಲೋ.
ಆ ರೆಡಿ. ಆ ಮಮ್ಮ ಹಿಂಗ್ ಹಿಡ್ಕೊ. ಆ ರೆಡಿ ಪೊಸಿಷನ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಜಿಂಗ್ ಚಕ್ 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 ಚಕ್.
ಬೆಟ್ಟದಂತ ಮನಸ್ಸು ಕರಗಿತ, ಬೆಂಕಿ
ಏ ನೋ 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 ನೋ.
ಬೆಂಕಿ ಅಂತ ಅಣ್ಣಂತೂ
ಅಂತ ಕಾಕಂದು ಉದುರಿತ.
ಮಮ್ಮ ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನು? ಆ! ಅಬ್ಬಾ, ಅಬ್ಬಾ, ಅಬ್ಬಾ. ಇದು ರೋಷ ಅಂತಂದ್ರೆ
ಅವಂಗ ಅವನವನ್ ಪುಗ್ಸಟ್ಟೆ ಸಿಕ್ಕೈತಿ, ಪುಗ್ಸಟ್ಟೆ ಸಿಕ್ಕೈತಿ ಬಿಡ್ರಿ ಎತ್ತನ ಕಾಕ.
ಹಾ, ಈಗ ತಿಂಡಿಲ್ ಗಂಟಕ್ ಸಾಂಗ್ ಆಡ್ತೀವಿ ನೋಡ.
ಈಗ
ಸಿಚುವೇಶನ್ ತಕ್ಕಂಗ್ ಸಾಂಗ್ ಆಡ್ಬೇಕು ನೀವು.
ಓಕೆ, ಈಗ ಮಾಲಿ ಚೇ ಮಾಡ್ರಿ,
ಹಾ, ಈಗ ಆಡ್.
ಹೆಂಗ
ಎರಡ್ ಚೇರ್ ಇಡ್ರಿ.
ಎರಡು ಚೇರ್ ಬೇಕಂತ ನೋಡ್ರಿ.
ಹಾ, ಈಗ ಬ್ಯಾರೆದ್ ಆಡ್ತೀನಿ, ನಾನೇ ಆಡ್ತೀನಿ ಗಪ್ಪ
ಸಿಂಹಾಸನ ಸಿಂಹಾಸನ
ಓಕೆ. ಹಾ
ಸರ್ ತಗೋ.
ಗಪ್ ಗಪ್. ಇದು ಪ್ರಪೋಸ್ ಮುಗಿಲಿ ಆಮ ನಂತರ.
ಹಾ ಹಾ
ಹಾ, ಚಾಲು. ಹಾ, ಬರ್ಲಿ.
ಚಲೋ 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 ಚಲೋ.
I love you.
ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್
ಏ ಏ, ಯಾಕಣ ಇನ್ನ ಈಗ ಪ್ರಪೋಸ್ ಅಣ್ಣ ಮದುವೆ ಇವಾಗ ಆಗತೈತಿ.
ನೋಡ್ರಿ
ನೋಡ್ತಾನ ನೋಡ್ತಾನ.
ಸರ, ಈ ಕಮಿಟಿಯರ್ ಹಿರಿಯರ್ ನೀವೆಲ್ಲರೂ ಅದ್ರಿ ಸಾಕ್ಷಿ. ಯೂಟ್ಯೂಬರ್ ಫೋಟೋ ತೆಗದಾರ.
ಫೋಟೋ ತೆಗದಾರ ತೆಗದಾರ.
ಸಮಕ್ ಸಮ ಸೋನ್ಯಾಳ ಗ್ರಾಮದ ತಾಯಂದ್ರು ಗುರಿ ಹಿರಿಯರು ಸಮ್ಮುಖದಾಗ ಮಾಲಿ ಬದ್ಲಾಗ್ಯಾವ.
ಅದ ಹೌದ,
ಈಗ
ಬದಲಾಗ್ಯಾವ ಆಗ್ಯಾವ ಆಗ್ಯಾವ.
ಹಾಗ್ಯಾವ
ನಾವ್ ಮಾತ್ರ ಆಕಿನ ಮನಿ ಕರ್ಕೊಂಡು ಹೋಗುದು ಬೇಡ.
ಹೋಗೋದಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ.
ಅವಿ ಮಾಮ ತಡಿ.
ಈಗ ಈಗ ಮದುವೆ ಆತಂತ ಹೆಂಗ ಅನ್ಕೊಂಡ್ರಿ?
ಅವಿ ಮಾಮಂದು ಹೊಲ ಎಷ್ಟು ಎಕರೆ ಐತಿ ಕೇಳ್ಕೊ.
ಮದುವೆ ಆಗೋ ಮುಂಚೆ ಯೋಚನೆ ಮಾಡ್ಲಿಲ್ಲ.
ಹಂಗಲ್ಲ
ಇಲ್ಲ, ಗೊತ್ತಿರ್ಬೇಕಲ್ಲ ಇನ್ಫಾರ್ಮೇಶನ್, ಅದಕ್ಕೆ ಕೇಳತ್ತೀವಿ.
ಕಾಕ, ಏಟೈತಿ
ಹೊಲ ಏನು ಮಾಡ್ತಿ? ಅರಿವಿ ಅಂಗಡಿ ಅದ ಮನಗಂಡ.
ಏ ಏ ಅಕ್ಕ ಅಕ್ಕ ನೀ
ಮಣಗಂಡ ಅರಿಬಿ ಅಂಗಡಿ ಐತಿ. ನಿನ್ನ ಅವನು ಸ್ವಚ್ಛ ಸ್ವಚ್ಛ ಬಿಡುತ್ತಾನ.
ಏ ಅಕ್ಕ ಅಕ್ಕ ನೀ ದಿನಕ್ಕೊಂದು ಡ್ರೆಸ್ ಉಡ್ಬೋದು, ಸ್ಯಾರಿ ಉಡ್ಬೋದು, ಯಮ್ಮ ಎಷ್ಟು ಸೂಪರ್ ಆಗಿರ್ತೈತ.
ಅವಿ ಅವಿ
ದಿನಕ್ಕೊಂದೊಂದು ಉಡ್ಬೋದು.
ಏನ್ ಊಟ್ರೆ ಏನೈತೆ ರಾತ್ರಿ?
ಅವಿ ಅವಿ ಹ್ಞೂ ಅನ್ಲ್ಯಾ?
ಏ
ಅವಿ ಹ್ಞೂ ಅನ್ಲ್ಯಾ?
ಹಾ ಮಮ್ಮಿ ಹೂವನ ಹೂವನ ಬಿಡಬೇಡ ಆ ಕಡೆ.
ಆ ಅಣ್ಣ ಅವಂಗ ನೋಡಿ ಲೆಟ್ ಹುರುಪದೈತಿ. ಅಲ್ಲಿ ಅವ ಏನಂತನ ಗೊತ್ತಾನ, ನಾನು ಕರೀರಿ ನಾ ಆ ಜಗದಾಗ ನಾ ಇರ್ಬೇಕತ್ತಾನ.
ಅವಿ ಅವಿ ಆ ಬಟ್ಟೆ ಅಂಗಡಿಗೆ ಪಲ್ಲವಿ ಡ್ರೆಸ್ ಅಂತ ಇಡ್ಬೇಕು.
ಇಲ್ಲ ಇಲ್ಲ, ಅದಕ್ಕ ಅಂಗಡಿಗೆ ಬ್ಯಾರೆ ಇಟ್ರ ಅವ್ರು.
ಸಾರೀಸ್.
ಏನಿಟ್ಟಾರ?
ಜಿಜ್ಬಂಗ
ಹೌದಾ ಮಮ್ಮ? ಇಷ್ಟು ದಿನ ನೀವೇನಿಟ್ರಿ ನಮ್ಗೆ ಗೊತ್ತಿಲ್ಲ.
ಈಗ ಮದುವೆ ಆತ, ಕಂಗ್ರಾಚುಲೇಷನ್ ಪಲ್ವಿ ಕಾಕ, ಕಂಗ್ರಾಚುಲೇಷನ್.
ಹಾ.
ಇದ ಖುಷಿಯಾಗ ನೀ ಬಸರದಿ ಅನ್ಕೋ
ಏಯ್ ಆಗ್ಲೇ ಆಗ್ಲೇ.
ಅನ್ಕೋ.
ಅನ್ಕೋ ಅನ್ಕೋ, ಕುಂಡ್ರಿ ಕುಂಡ್ರಿ ಕುಂಡ್ರಿ, ಇಬ್ರು ಕುಂಡ್ರಿ ಕುಂಡ್ರಿ.
ಅವಿ ಮದುವೆ ಆತಿಲ್ಲ ಈಗ. ಓಕೆ ಕುಂದ್ರ. ಹಾ
ತಡಿ, ಹೊಟ್ಟಿಲಿದ್ದೀನ ಸಾವ್ಕಾಶ.
ಏ ಮಮ್ಮಿ ನಿಧಾನ ಬಾ ಮಮ್ಮಿ.
ಅವಿ ಮ್ಯಾಲ್ ಕಡ್ಯಾಡ, ಅವಿ ಮ್ಯಾಲ್ ಕಡ್ಯಾಡ.
ಏ
ಸಾಂಗ್ಲಿ ಡಾಕ್ಟರ್ ಯಾಡದಾವ ಅಂತ ಹೇಳ್ಯಾರ, ಕೂಸು ಎತ್ತಗರ ಸರದಾವು.
ಮಮ್ಮಿ ನಿಧಾನ ಅಲ್ಲ ಅಕ್ಕ ನಿಧಾನಕ್ಕ.
ಆದ್ರ ಬೆಂಕಿ ಕಾಕನಿ
ಯಾಕ?
10 ವರ್ಷ ಬೆನ್ನ ಹತ್ತಿದ್ರು ಮಕ್ಳು ಬರೀ ಕಣ್ಣಾಗ ಯಾವಾರ ಬಗೆಹರಿಸ ನಾವು.
ಹಾ, ಈಗ ಶುಭ ಸಮಾರಂಭಕ್ಕ ಬೀಗರ್ ಬಂದಾರ.
ಮಾಮ ಕೂತ್ಕೊಳ್ಳಿ.
ರಾಯಣ್ಣ ಮುಚ್ಚಂಡಿ ಅವರು ಹುಡುಗನ ಕಡೆ ಇಂತ್ರ 101 ರೂಪಾಯಿ ಏರಿಕಾರ. ಹಾ, ಮದ್ವಿ ಕಾರ್ಯದ ಆಯರಿ ನಡ್ದಾವ ಈಗ.
ಅಣ್ಣ ಮದ್ವೆ ಆಯಾರ ಮುಗ್ದೈತಿ, ಈಗ ಸೀರಿ ಕಾರಣತೈತಿ.
ಆ ತೊಂಬ ಸೀರೆ ಕಾರಣ.
ದಯಾನಂದ್ ಮುಚ್ಚಂಡಿ ಅವರು 100 ರೂಪಾಯಿ ಕೊಡ್ತಾರ. ಅದು ಇಲ್ಲಿ ಗೊತ್ತ, ನಾ ಆಮೇಲೆ ಕೊಡ್ತೀವಿ.
ಆ ಬ್ಯಾಡ ಬ್ಯಾಡ, ನಾ ಉಂಡಿ ತಿನ್ಬೇಕು, ಉಪ್ಪಿನಕಾಯಿ ತಿನ್ಬೇಕು.
ಏಯ್
ಓಯ್ ಓಯ್, ಅವೆಲ್ಲ ಲಾಸ್ಟ್ ಕೊಡ್ತೀವಿ ನಾವು ಲೆಕ್ಕ ಇಟ್ಕೊಂಡು.
ನಿನಗುಂಡಿ ಬೇಕಾ?
ನಮ್ಮ ಅಕ್ಕಗ ಬಯಕೆ ಆಗೈತಿ ಕೊಡ್ರಿ ಏನಂತ.
ನಿನಗುಂಡಿ ಬೇಕಾ?
ಅವಿ ನನ್ನ ಸೀರೆ ಕಾರ್ಡ್ ನಡ್ದೈತಿ ಇಲ್ಲಿ ಉಂಡಿ ಮತ್ತೆ ಮಾವಿನಕಾಯಿ ಚಟ್ನಿ.
ನಿನಗೆ ಉಂಡಿ ಬೇಕಾ?
ಹಾ
ಇದೇ ಉಂಡಿ ಅನ್ಕೋ.
ಏ ಅಲ್ಲ ವೀರು, ನಿಂಗೆ ಉಂಡಿ ಬೇಕಾ?
ಹಾ ಹಾ ಕಡಬು.
ಚಕ್ಲಿ ಬೇಕಾ? ನಸಿನ್ಯಾಗ 5 ಗಂಟೆಗೆ ನಾನು ಹಿಂದೆ ಬಾ, ಸೋನ್ಯಾಳ ಊರವ್ರ ಬರ್ಗರ್ಜರಿ ಇರ್ತಾವ.
ಇವಾಗಿಂದ ಇವಾಗೆ ಬೇಕು ನಮ್ಮ ಅಕ್ಕಗ.
ಈಗ ನೀ ಬಸರದಿ ಮೈ ಕೊಡು.
ಆ ತಡಿ, ಮುತ್ತೈದೆಯರು ಬರ್ಲಿ.
ಜಗ್ಗ ಮಂದಿ ಅದಾರ ಇಲ್ಲಿ, ಬಾಲ್ ಮುತ್ತ ಇದಾರೆ.
ನಾ ಕುಬ್ಸಕ್ ಬಂದ್ ಸೀರೆ ಕಾರಣ ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ಮಾದೇವಪ್ಪ ಮಾಮಾಗ
ಕಾಕ ಇವನು ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ವ ಕಾಕ, ನೀ ಯಾಕೋ ಕಮ್ಮಿ ಮಾಡೋಣ. ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಅನ್ಕೋ ಅನ್ಕೋ ಅಂದಿ.
ಮತ್ತೆ ಹೆಣ್ಮಕ್ಳು ಹೇಳ
ಆ ಬರ್ರಿ, ನಾ ಬಸರದೀನಿ ಬರ್ರಿ. ಸೀರೆ ಕಾರ್ಡ್ ಮಾಡ್ಬೇಕು
ನನ್ನ ಕೊಂದ್ರ ದೇಕ್ಯಾಡಿ ಎಲ್ಲರಿಗೂ ನಾ ಬಸರದಿನ ಬರ್ರಿ, ಬಸರದಿನ ಬರ್ರಿ. ಏನ್ ಅವ್ರು ಬಂದು ಏನ್ ಮಾಡ್ಬೇಕು? ಬಾಣ್ಯತನ ಮಾಡ್ಬೇಕು ನಿಂದ.
ಅಲ್ಲ, ಸೀರೆ ಕಾರ್ಡ್ ಸೋಬಾನ್ ಪದ.
ಹಾ ಈಗ ನಾ ಸೋಪಾನ ಪದ ಅಣ್ಣ ಎಲ್ರು ಸೋ ಅಂತೀರಿ,
ಆ
ಹಾ,
ನಿಮ್ಮ ಇಲ್ಲ ಇಲ್ಲ, ನಿಮ್ಮ ಹುಡುಗರು ಅನ್ಬೇಕು, ನಿಮ್ಮ ಹುಡುಗರು ಅಷ್ಟು.
ನಾ ಸೋಪಾನ ಪದ ಹಾಡ್ಲಿ? ಹಾ ಓಕೆ, ನಮ್ಮ ಹುಡುಗರು ಹತ್ತಾರ.
So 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 ready.
Ready?
ಹಾ
ಓಕೆ ಹಾಡ್ಲಿ.
ಆ ನಾ ಹೆಸರು ಹೇಳಿಲ್ಲ ಮಾಮಂದು, ಒಡಪಿಟ್ಟು ಹೇಳ್ಬೇಕು.
ಒಡಪಿಟ್ಟು ಹೇಳ್ಬೇಕಕ್ಕ ನೀನು ಮಾಮ ನೀನು. ಓಕೆ ಆ ರೆಡಿ.
ಹಾ, ಕಿಲ ಕಿಲ.
ಹೇಳ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ, ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಆ
ಎಲ್ಲಾರು ವಾವ ಅನ್ಬೇಕು.
ನಮ್ಮ ಮಮ್ಮಿ ಒಡಪು ಹೇಳ್ತಾಳ, ನೀವು ವಾವ ಅನ್ಬೇಕು.
ಅವಿ ಇದು ವಾವ, ಇದು ವಾವ, ಏ ಇದು ವಾವ ಅನ್ನೋ ಮಂದಿ ಅಲ್ಲ, ವಾವ ಅಣಸು ಮಂದಿದ ಹೇಳಿ.
ಹಾ ಇವಾಗ ವಾವ ಅನ್ರಿ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ,
ಯಾವ್ದ? ಗುಲಾಬಿ ಹೂವು.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ,
ಆ ವಾ ವಾ ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿರೋದು ಸೀರೆ ಪುಟ್ಟಿ, ನಮ್ಮ ರಾಯರ್ ತುಟಿ ಮೇಲೆ ಪಾನ್ ಪಟ್ಟಿ ಮಾದೇವ್ ಮಾಮ.
ಹಾ ಗುಲ್ಬರ್ಗದಲ್ಲಿರುವುದು ಗುಲಾಬಿ ಪುಟ್ಟಿ, ಮಹಾರಾಷ್ಟ್ರದಲ್ಲಿ ಇರುವುದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿ ಬರೀ ಕಾರ್ಯಕ್ರಮಕ್ಕೆ ಬಂದು ನೀ ತಟ್ಟಿ ಪುಟ್ಟಿ.
ಸೋನ್ಯಾಳದಲ್ಲಿ ಅಪಚ.
ಈಗ ನೀ ಬಸರದಿ
ಆ ಮಾಮ ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ ರೀ, ಒಡಪಿಟ್ಟು ಹೇಳು.
ಕೊಡ ಮೈ ಕೊಡು ಕಾಕಾಗ. ನಾತ ಮುಂಜಾನೆ ಯಾರ ವಿಡಿಯೋ ತೋರಿಸಿದ್ರ ವಾಡಪ್ಪ ಅಲ್ಲ ಗಡಪ ಆಕೈತಿ ಕಾಕ. ಮುಂಜಾನೆ ಚಿಗಾವ್ ಬಂದಿಲ್ಲಲ್ಲ. ತಡೇ ಒಂದ್ ನಿಮಿಷ ತಡ್ರಿ. ಚಿಗಾವ್ ಎಲ್ಲಿದ್ದೀನಿ? ಬಂದಿಲ್ಲ. ದಯವಿಟ್ಟು ಯಾರ ವಿಡಿಯೋ ಮಾಡ್ರಿ ಅದನ್ನ ಬೆಳಿಗ್ಗೆ ನೀವ ಮನೆಗೆ ಹೋಗಿ ತೋರಿಸ್ಬರ್ರಿ, ನಾನಾ ಹೇಳಿನಂತ ಹೇಳ್ರಿ.
ಬಂದಿಲ್ಲ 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 ಬಂದಿಲ್ಲ.
ಹಾ ಹಾ ವಡಪೇಟೆ ಹೇಳ್ಕಾಕ ಪಟ್ನ ಹೇಳಿ, ಹೆಸರು ಹೇಳಿ ಪಲ್ವಿದ. ಆ ಮೈಕ್ ಹೆಂಗಿಡಿ? ಹಾ ಹಂಗಿಡಿ.
ಹಂಡ್ಯಾದಾಗ ಕೂತು ಉಂಡಿತಾಳ ಪಲ್ಲವಿ.
ಹಾಂಡ್ಯದಾಗ ಕುಂತು ಉಂಡೆ ಅಂದೆ ನೀ.
ಉಂಡಿ
ಮಮ್ಮ ಸ್ವೀಟ್ ಆಗಿ ಪಲ್ಲು ಅಂತ ಅನ್ಬೇಕು ಇನ್ನೊಂದ್ಸರಿ.
ಹಾ ಓಕೆ, ಈಗ ಸಿರಿಕಾರನ ಸ್ಟಾರ್ಟ್. ಈಗ ಸೋಪಾನ್ ಪದ ಹಾಡ್ತೀನಿ.
ಆ ಈಗ ನೀ ಸೋಬನ್ ಪದ ಆಡ್ಬೇಕು, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ ಓಕೆ, ಸೋ ಅಂತೀರಪ್ಪ.
ಹಾ
ಏನು 5 ನಿಮಿಷ ಆಗತ್ತ, ಅಟ್ಟ ಮುಗಿಸ್ಬಿಡ್. ಹಾಳ ನೆಲುವಿನ ಮ್ಯಾಗಿನ ಮಸರ.
ಹಾ
ಆಹಾ, ಬಿಟ್ರೆ ನೀವೇನ್ ಡೆಲಿವರಿನ ಮಾಡ್ತೀರಿ?
ಅಯ್ಯೋ ಎಷ್ಟು
ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ,
ಮಾದೇವ್ ಮಾದೇವ್ ಮಾಮ
ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಬಸುರ
ಸೋನ್ರಿ. ಹಾ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ,
ಕೆಳಗ ಬಿದ್ರ ಮಣ್ಣ
ಮಾದೇವ್.
ಮೆಂಬರ್ ಮಾದೇವಪ್ಪ ಅವನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿ ಕಾರಣ ಮುಕ್ತಾಯವಾಯ್ತು. ನೀವು ನಿಮ್ಮ ಮನೆಗೆ ಹೋಗ್ಬೋದು ಇನ್ನ.
ಆ ನಾವು
ಅಯ್ಯ ಆಕಿನ ಕೂಡ ಅವನ ಕಾಕನ ಕೂಡ ಹೋಗೋದ. ನೀ ಏನಾರ ಕಾರ್ ಹತ್ತಿದಿ ನೀನು ತೌಡ ತಗೋತೀನಿ ನಾ.
ಬಾಣೆ ತನಕ ಕರ್ಕೊಂಡು ಹೋಗ್ರಿ.
ಆ
ಏ ಏನಂತ?
ಬಾಳೆ ತರ ಕರ್ಕೊಂಡು ಹೋಗು.
ಬಾಂಡೆ ತರ.
ಏ ಬಾಯ್ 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 ಬಾಯ್. ಈಗ ಬಾಣೆತನಕ್ ನಾವು ಹೋಯ್ತೀವಿ, ಎರಡು ತೊಲಿ ಬಂಗಾರ ಇಸ್ಕೊ.
ಬೇಡ, ಫೋನ್ ಪೇ ಮಾಡ್ತಾರ ಸರ್.
ಅಲ್ಲ ಅಕ್ಕ, ನಿನ್ನ ಬಾಣೆತನ ಕಳಿಸಿ ಈ ಕಡೆ ಮತ್ತೆ ಬೇರೆ ಸೆಟ್ ಮಾಡ್ಕೋತಾನ ಮಾಮ.
ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡ. ಈಗ ನೀ ಬಾಣೆತನಕ್ ಹೋಗಿಂದ ಕಾಕಾಗ ಅಡಿಗೆ ಮಾಡೋರು ಯಾರು ಇಲ್ಲ, ಜ್ಯೋತಿ ಕಳ್ಸ.
ಏಯ್ ನಾವ್ ಅಲ್ಲಪ್ಪ, ನಮ್ಮ ಅಕ್ಕನ ಪೀಸ್ ಐತದು.
ಯಾರಿಗುಂಟು ಯಾರಿಗಿಲ್ಲ.
ಓಕೆ, ತುಂಬಾ ಅದ್ಭುತವಾಗಿ ಕಾಮಿಡಿ ಮಾಡಿದ್ರು ನಮ್ಮ ಮಹಾದೇವಪ್ಪನವರು.
ಓಕೆ, thank you. ನಾವೇ ಕಾಕ, ನಾವು ಬರೇ ತಮಾಷೆ ಮಾಡೀವಿ, ನೀವು ಮತ್ತೆ ಮುಗ್ದಿನ ಕರೆನ ಕಳ್ಸಂದಿ
Okay, thank you.
Babuji. Okay, thank you. ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ ಕೇಳಿ ಈಗ ಮತ್ತೊಂದು ಗೀತೆ. Okay, sound.
Hello Track.
ನೇ.
ಆಕೆ ಅಲ್ಲಿ ಅಲ್ಲಿ ಅಂತಾಳ, ನೀನು ಒತ್ತಿ ಒತ್ತಿ ಒಳಗೆ ಕಳಸು ಲವ್ ಮಾಡಾಕ.
ಹಾ, ಉಸಿರ ಜಾಯ್ಲ बघताय रिक्षावाला वाट माझे बघताय रिक्षावाला.
ಓಕೆ, ಹೇಳ್ತೀವಣ್ಣ, ನೀವು ಹೇಳೋದ ಬೇಡ, ನಮಗೂ ಭಾಳ ಅದ. ಯಾಕಂದ್ರೆ ನಿಮಗಿನ್ನ ದೊಡ್ಡ ಖುಷಿ ನಮಗದ.
ಬರ್ರಿ ಯಾರೊಬ್ರು ನಮ್ಮ ಅಕ್ಕಗ ಸೆಟ್ ಆಗುವಂತಾರ ಯಾರ ಎಲ್ಲಿ
ಏ ಅಣ್ಣ ಇಲ್ಲ, ಏ ಅವೇ ಇಲ್ಲ ಬಿಡ ಅಣ್ಣ. ಈಗ ನೀನು ಪ್ರಪೋಸ್ ಮಾಡ್ಬೇಕು. ನನಗಲ್ಲ, ಓ ಆಕಿಗೆ.
ಸೈಜ್ ಸಣ್ಣದಾಗತ್ತದ ತನ್ನ ತಳಕಿ.
ಆಗ್ಲಿ ಆಗ್ಲಿ.
ಮಜಾ ಬರಲ್ಲ ಅದು.
ಏ ಕಾಕ ನೀ ಬಾಯ್ಲಿ, ನೀನ ಬಾಯ್ಲಿ ಅಣ್ಣ, ನೀ ಸರಿ ಬಾಯ್ಲಿ, ಬರೋಬ್ಬರಿ ಆತು ಬಾಯ್ಲಿ, ನನಗೂ ತಲೆ ಕೆಡ್ತಿ ತಗೋ ಇಲ್ಲಿ.
ಅವೇ
ಓ ಇಲ್ಲಿ ಸೆಟ್ ಆತ್ ನೋಡಿ ಈಗ.
ಓವರ್ ಸೈಜ್ ಐತದ
ಏ ಇಲ್ಲ ಅಕ್ಕ, ಮೇಡ್ ಫಾರ್ ಈಚ್ ಅದರ್ ನಿಮ್ ಜೋಡಿ.
ಅಣ್ಣ.
ಏ ಏ ಮಮ್ಮಿ ಅದ್ ಅಥವಾ ಏ ಮಮ್ಮಿ
ಅವೇ ಮೊದಲ ಆಚೆ ಕಡೆ ಮುರಿದೈತೆ, ಕೆಳಗ್ ಬಿದ್ದೆ ಅಂದ್ರೆ ತುಂಬಿದ ಬ್ಯಾರೆಲ್ ಉಳಿಸ್ತಾಗಕೈತಿ.
ಮಮ್ಮಿ ಮಾಮನ್ ಕರ್ಕೊಂಡ ತರ್ಕೋಬೇಕಿಲ್ಲ.
ಅಣ್ಣ ಏ ಅಣ್ಣ, ಏ ಅದನ್ನ ಬಿಡು ಈಗ.
ಅಯ್ಯಯ್ಯಪ್ಪ, ನಾವ್ ಕೊಡ್ತೀವಿ ಬರುವ ಅಣ್ಣ.
ಅವ ಪೂರ
ಅಲ್ಲಡು ರೋಸ್ ಅಡ್ವಾನ್ಸ.
ಈಗ ಆಕಿ ಮೈ ಕೊಡ್ರಿಪ್ಪ, ಆಕಿಗೊಂದು ಕೊಡ್ರಿ.
ಇಲ್ಲ.
ಇಲ್ಲ ವೀರುಂದ ಬೇಕಾಕಿಗೆ ಮೈಕ್.
ವೀರಪ್ಪ
ಗಚ್ಚಂಗ್ ಹಿಡ್ಕೋರ
ಯಾವ ನೀವು ಅದಿರಿಲ್ಲ, ಇಲ್ಲೇ ಇದಿರಿ, ಯಾತ್ರದಿರಿಲ್ಲ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಆ ಆ ಆ
ಹಾ ತಡಿ, ಮಗ್ಗಿ ಬರ್ತಾವು,
ಅವ್ರು ನನ್ನ ಸಂಬಂಧ ಎಚ್ಚರಿರ್ತಾರೆ. ಹಾ
ಮಗ್ಗಿ ಬರ್ತಾವು.
ಶಾಣೆ ಅದಾರ ನಮ್ ತಂಗಿಯರ
ಹಾ, ನಿಮ್ಮ
ಎಷ್ಟು ಮೂರ್ಲೆ 33?
ಅಕ್ಕ. 33ಲೆ 33
3 ಮೂರ್ಲೆ 33.
ಏಯ್ ಸುಮ್ರ. ಹಾ
ಒಲ್ಲೆ.
ಎಷ್ಟು ಮೂರ್ಲೆ 33? ಒಂದು ಮೂರ್ಲೆ
33ಲೆ.
ಹೌದಾ? ಒಂದು ಒಂದು ಎಷ್ಟ? ಇಲ್ಲೇ ದಾಟ್ರ ಅದ್ರಿ ನಾ ಕೂಡ್ಸಂದೆ ನಿಮಗೆ. ಒಂದ್ರ ಮಗ್ಳು ಒಂದ್ರ ಬಂದ್ರೆ ಏನಾಗತ್ತ? ಹಾ ಐದಾದ ಮ್ಯಾಗ ನಿನ್ ಲವರ್ ಯಾರ?
ಅಬ್ಬಾಬ ಎಷ್ಟು ಖುಷಿ ಆಯ್ತು ನಿನಗೆ.
ಓಕೆ, thank you ಅಣ್ಣ. ನೀ ಅತ್ತಗಿದ್ದ ಬಾ, ನೀ ಇಲ್ಲಿಂದ್ರ ಪಲ್ವಿ.
ಆ ಆ
ಈಗ ಇದು ಸೋನ್ಯಾಳದಾಗ ಒಂದು ಲವ್ ಸ್ಟೋರಿ ಸ್ಕಿಟ್.
ಆ
ಈಗ ನೀನು ದೊಡ್ಡ ಸಾವುಕಾರನ ಮಗಳು.
ನಾ ಅವಿ ನಾ ಒಲ್ವಲ್ಲಿ ಅಂತೀನಿ.
ಕಡೆ ನಿಮ್ಮ ಅಕ್ಕಗೆ ಸಪೋರ್ಟ್ ಮಾಡಿ.
ಅವಿ ನಾ ಒಲ್ವಲ್ಲಿ ಅಂತೀನಿ.
ಹಾ ಅವನು ಅಂಬಾರಿ ಹೊರ ಆನೆ ಹೇಳಪ್ಪ.
ಏ ಮಾಮಾರ, ನಾ ಒಲ್ಲೆ.
ನಾನು ಮೈಲಾರನ್ನ ಹಾಡ ಆಡ್ತೀವಿ.
ಹಾ ಈಗ ಏ ಯಾವ ಚಿಗವ ಬೇ, ಏ ಚಿಗವ, ಏ ಕುದ್ರ ಮನೆಗೆ ಹೊಂಟಲ್ಲ ಅಲ್ಲೇ ಕಾಕ ನೆನಪಾಗೈತೆ ಅಣ್ಣ.
ನನಗ ಮೂಡ್ ಬರ್ಬೇಕು. ನನಗೆ ಅರೆ
ಓಕೆ, ಈಗ ಅಣ್ಣ ಇಲ್ಲ ನಾನು ಕೇಳು, ಆಕೆ ಕಣ್ಣ ಕಣ್ಣಿಟ್ಟು ನೀನು ಪ್ರಪೋಸ್ ಮಾಡ್ಬೇಕು.
ಮಾಮ, ನಾ ಒಲ್ವಲ್ಲಿ ಅಂತೀನಿ, ನೀವು ಒತ್ತಾಯ ಮಾಡಿಕೊಡ್ಬೇಕು,
ಅಯ್ಯಯ್ಯೋ ಬೆಳತನ ಇದಾಕೈತ್ ಬಿಡ.
ಒತ್ತಾಯ ಮಾಡಿಕೊಡ್ಬೇಕು.
ನೀನು ವಾಲಿ ವಾಲಿ ಅನ್ನಬೇಡ, ಹುಂಚಿಗಿಡದ್ ಬಿಡು ಬಡ್ಡ್ಯಾಗದ ಈ ಥರ ಇದಕ್ಕ ಏನೋ ಟೆನ್ ಸರಿ. ಹಾ ಕಾಕ ಓಡಿ ಬಾ, ಹೆಂಗ ಬರ್ತಿ ಹೇಳು ಒಂದ್ಸರಿ ತೋರ್ಸು.
ಬಾ.
ಹಾ
ಅಣ್ಣ ಜೋಮ್ ಹಾಕ್ರಿ ಯೂಟ್ಯೂಬರ್ಸ್, ಇದು ಒಳ್ಳೆ ಸ್ಕಿಟ್ ಐತಿ, ಚಲೋತ್ನಾಗ ಥಂಬ್ಲೈನ್ ಮಾಡ್ರಿ, ಬ್ಯಾರೆ ಏನಾರು ಮಾಡಿದ್ರೆ ಬಾವು ಕಾಣಿಸ್ತೀವಿ ನಾವು.
ಆ ತಡಿ, ನನಗ ಮೂಡ್ ಬರ್ಬೇಕು, ರೊಮ್ಯಾಂಟಿಕ್ ಸಾಂಗ್ ಬೇಕು.
ಅಯ್ಯೋ ನಾ ಆಡ್ತೀನಿ, ನಾನು ವೀರು ಕೂಡಿ ಚಲೋ ರೊಮ್ಯಾಂಟಿಕ್ ಸಾಂಗ್ ಆಡೋಣ.
ಏ ಮಾಮ, ಏ ಇಲ್ಲ ಮಾಮ, ಹಾ ಓಕೆ, ನೀವೇ ಆಡ್ರಿ ಮಾಮ.
ಹಾ
ನಮ್ಮ ಅಕ್ಕಗ ಮಸ್ತಾಗಿ ಪ್ರಪೋಸ್ ಮಾಡ್ಬೇಕು.
ಅವಿ ನಾನು
ಹೆಂಗ್ ಗೊತ್ತಾ, ಸ್ಲೋ
ಅವಿ
ಆಯ್ಕು ಆಯ್ಕು ಅಲ್ಲಿ ಅಂದ್ರೆ ತಂಗಿಗೆ ಟ್ರೈ ಮಾಡ.
ಮೋಷನ್ ಓಡಿ ಬರ್ಬೇಕು. ಏ ಇಲ್ಲ.
ಬೇಡ, ನಮ್ಮ ಮಾಮ ನಮ್ಮ ಅಕ್ಕನೇ ಸೆಟ್ ಹಾಕೋಣ.
ಬೇಡ. ಅವಿ ನಾ ಹೂ ಅಂದ್ಯ.
ಅಕ್ಕ ಹೋದರ ತಂಗಿ ಸಿಗ್ತಾಳೋ ಡೌಟ್ ಏನು ಪಡಬ್ಯಾಡ್ರು.
ಚಿಂತೆಯನ್ನು ಮಾಡಬ್ಯಾಡೋ, ಲವ್ ಮಾಡಂಗ ಮಾಡ್ರಿ, ಲವ್
ಅದು
ಅವಿ
ಮಾಡಂಗ ಮಾಡ್ರಿ. ಹಾ ಅವಿ
ಹಾ
ಅವಿ ಅವಿ ಬಾ, ನಾನು ಹಿಂದಿರು, ಧೈರ್ಯ ಬರುತ್ತ.
ಓಕೆ ಕಾಕ ಆಕ್ಷನ್. Cut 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 cut. ನೀ ಏನು ಕಾಕ ಪ್ರಪೋಸ್ ಮಾಡಂದ್ರ ಆಮಿಗೆ ಚರಿಗಿಟ್ಟು ಕುತ್ತಾಗ ಮಾಡ್ತಿಲ್ಲ.
ಅದು ಹಲೋ ಹಲೋ ನವಿ. ಹಾ Hello hello
Okay, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲೋ.
ಹಣ ಕೆಳಗ್ ಕೊಡ್ರಿ, ಆ ಕಂಬ ಬಿಟ್ಟು ಕೆಳಗ್ ಕೊಡ್ರಿ ಅಣ್ಣ. ದಯವಿಟ್ಟು ಎಲ್ರು ಕೆಳಗ್ ಕೊಡ್ರಿ.
ಫೋಟೋ ಆಮೇಲೆ ತಕೊಂಡ್ರೆ ದಯಮಾಡಿ ಯಾರೋ ಅವಸರ ಮಾಡಕ್ ಹೋಗ್ಬೇಡ್ರಿ. ಮೈಲಾರನ್ನಾಗ್ಲಿ ನಾವ್ ಅಲ್ಲಿ ಅರ್ಧ ತಾಸು ಗಟ್ಲೆ ನಿಂತ್ ತಕೊಂಡ್ ಹೋಗು ಫೋಟೋ. ಹಾ
ಇಲ್ಲೇ 1.5 ತಾಸು ಹೊಲ ಸುತ್ತಾಡಿಸಿರ್ತವ ಮಾನ್ಯ ಬಂದಾಗ.
ಹಾ ಪಲ್ಲವಿ ಆಜಾ ಆಜಾ.
ಯಾವ ಹೊಲ ಹೋದ್ರ ಬಿಟ್ಟಿಲ್ಲ, ಒಡ್ನೆ ಹೋದ್ರ ಬಿಟ್ಟಿಲ್ಲ ಅವ್ರು. ಓಕೆ, ಈಗ ಪಲ್ವಿ ಬಾ. ಯಾವ ಟೈಮ್ನ ಏಯ್
ಈ ಅಣ್ಣ ಗದ್ದಲ್ನ್ಯಾಗ ಏನೋ ಮಾಡಿದಂಗ ಅದಾನ, ಕರೆಂಟ್ ಹೋದ ಗದ್ದಲ್ನ್ಯಾಗ.
ಆಕ್ಚುಲಿ ಬರ್ಲಿಲ್ಲ ಅಂದ್ರೆ ಮತ್ತೆ ಇದು ಮತ್ತ ನಿನ್ ಲವರ್ ಮ್ಯಾಗ ಆಣೆಗೈತ್ ನಾವು. ಬಾನಿ
ಅವ ಸಾಯ್ಲಿ ಮತ್ತ ಬರ್ಲಿ.
ಹಿಂಗ ಮಾಡಿ ಮಾಡಿ 4 ಮಣಿ ಕಟ್ಟಿ ಬಾ. ಈಗ ಈಗ ಬರ್ತೀಯ ಬರೋದಿಲ್ಲ.
ಪಲ್ಲವಿಗೆ
ಪಲ್ವಿಗೆ ಪಲ್ವಿಗೆ
ಪಲ್ಲವಿಗೆ
ಬಂತ ಬಂತ ಪಲ್ವಿಗೆ ಗಿಡದ ಬಡ್ಡ್ಯಾಕ ಬಂತ ಪಲ್ವಿಗೆ ಪಲ್ಲವಿಗೆ.
ಪಲ್ಲವಿ ಅದಕ್ಕೆ ಕಾರ್ ಗಾಡಿಗೆ
ಅಕ್ಕ, ನಮ್ಮ ಅಕ್ಕ ಅಂದ್ರ ಹೆಂಗಿರ್ಬೇಕು? ಹುಲಿ ಹುಲಿಯಾಗಿರ್ಬೇಕು.
ಅಯ್ಯಯ್ಯ
ಮೂಡ ಆಫ್ ಮಾಡ್ತೀರಿ ಎಲ್ಲರೂ ಸೇರಿ.
ಬಾ, ಇಲ್ಲೇ ಮೆಡಿಕಲ್ ಶಾಪ್ ಐತಿ.
ನನಗೆ ಮೂಡ ಬರಲ್ಲ ಈಗ.
ಆ ಕಾಕ
ತಡಿ ತಡಿ,
ಅಣ್ಣ ಬರ್ತಾನ ಬಾಣಿ.
ಅಣ್ಣ ದಯವಿಟ್ಟು ಕೆಳಗ್ ಕೊಡ್ರಿ, ಸ್ವಲ್ಪ ಸರಿ ಸೈಡ್ ಸರಿ ಕೆಳಗ್ ಕೊಡ್ರಿ.
ನಂಗೆ ಆಯರ ಬಂತ. ತಡಿ ತಡಿ, ನಂಗೆ ಆಯರ ಬಂದೈತಿ.
ಏ ಏ ಏ ಕುದ್ರ ಏ ಮತ್ ನಾಳೆ ಇಲ್ಲ ಅಂದ್ರೆ ಕುಡಕ್ ಕಾಣ ಸಿಗ್ತಾನೋ ಮತ್ತ.
ಆ ಇರ್ಲಿ ಹೇಳ, ಅವ್ನು ಸೀದಾ ಮಾಡ್ತೀವಿ ನಾವು.
ಹಾ ಮೊದಲು ಇವನ್ ಕಾಕಣ್ ಸೀದಾ ಮಾಡಿಲ್ಲ.
ಸಂಧ್ಯಾಗ ಹಾಕಿ ಎರಡು ಒಯ್ತೀವಿ ಅಂದ್ರೆ ಕರೆಕ್ಟ್ ಅಕ್ಕನ. ತಡಿ, ನನ್ಗೆ ಆಯರ್ ಬಂದೈತಿ ತಡಿ.
ಹಲೋ ಹಲೋ ಹಲೋ,
ಮಾದೇವ್ ಮಾಮ ನೀವಗಿರಿ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕಾಣಿಕೆ ಕೊಟ್ಟಾರ.
ಕಲೆ ಮೆಚ್ಚಲವಿ ಅವ.
ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲ ಅವ,
ಮತ್ತೆ
ಅವ್ರಿಗೂ ಗೊತ್ತಾಗೈತ್ ನೋಡದ. ಇವ್ರ ಕೊಟ್ರನ
ಅವ್ರನ್ನ ಕರಿ, ಅವ್ರನ್ನ ಪ್ರಪೋಸ್ ಮಾಡ್ತೀನಿ.
ನಿನಗ ಅವ್ರ ಬೇಕ ನೀಗ? ಬರ್ರಿ ಕರ್ಕೊಂಬರ್ರಿ, ಬರಬೇಕೀಗ.
ಹಾ ಬರಬೇಕು.
Size okay.
Size okay ಕಾಕ
ಪಂಚಾಯತಿ ಅಧ್ಯಕ್ಷರಿಗೆ.
ಹೋತಾ ಇಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ, ಗ್ರಾಮ ಪಂಚಾಯತಿ ಮಾದೇಪ್ಪನವರಿಗೆ, ಗ್ರಾಮ ಪಂಚಾಯತಿ ಮಾದೇಪ್ಪ ಮಾವಾಗೆ.
ಬಾಳ್ ನಿಯತ್ತಿನ ಮನುಷ್ಯ ಇದೀನಿ ನೋಡ್. ಮಾವ ಅಂದ್ರೆ ನಿನ್.